ಇಂದು ಹುಬ್ಬಳ್ಳಿಯ ಕರುನಾಡ ವಿದ್ಯಾಲಯ ಶಾಲೆಯಲ್ಲಿ ಕರುನಾಡೊತ್ಸವ ಆಚರಣೆ. ಮಕ್ಕಳಿಂದ ವಿಭಿನ್ನ ವಿಭಿನ್ನ ಥರದಲ್ಲಿ ನೃತ್ಯಗಳು, ಜೊತೆಗೆ ಹಾಡುಗಾರಿಕೆ, ಅಧ್ಯಕ್ಷರಿಂದ ವಿಭಿನ್ನ ಥರದಲ್ಲಿ ಮಕ್ಕಳಿಗೆ ಒಂದು ಮಾರ್ಗದರ್ಶನ ನೀಡಿದರು. ಜೊತೆಗೆ ಅತ್ಯುತ್ತಮ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದರು.
And unforgettable memories. To begin the wonderful evening, we will have the ceremonial lamp lighting ceremony to symbolize the power of knowledge and positivity. I would like to invite our honorable chief guest, Shri Bhavesh Rathod sir, and respected chairman of Karunad Vidyalaya, Shri B.V. Sadananda sir, and to come forward for the lamp lighting. Let us all stand to welcome them.
ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಉದ್ಯಮಿ ಭಾವೇಶ್ ರಾಠೋಡ್.
To welcome them.
So ಎಲ್ಲರ ಹತ್ರ ಒಂದೇ ಒಂದು ಮಾತನ್ನು ಹೇಳ ಬಯಸ್ತೀನಿ. ನಾವೆಲ್ಲರೂ ಕೂಡ ಮನುಷ್ಯರು. ದೇಹದಲ್ಲಿರೋದು ಮಾತ್ರ ಒಂದೇ ರಕ್ತ, ಅದು ಕೆಂಪೈತ ಕರಗೈತ್ರಿ. ಹಲೋ, ರಕ್ತ ಯಾವ್ದಿದೆ ರೀ? ಎಲ್ರಿಗೂ ಕೆಂಪಿದೆ. ಮತ್ತೆ ಕರಗಿದ್ದಾರೆ ಹೇಳ್ರಿ ಬೇಕಾರೆ. ನಾವೆಲ್ಲರೂ ಕೂಡ ಒಂದೊಂದು ಧರ್ಮ ಅಂತ ಮಾಡ್ಕೊಂಡಿದ್ದೀವಿ. ಹಿಂದೂ ಅನ್ನೋರು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತೀವಿ, ಮುಸ್ಲಿಂ ಬಾಂಧವರು ಮಸೀದಿಗೆ ಹೋಗಿ ನಮಸ್ಕಾರ ಮಾಡ್ತೀವಿ, ಕ್ರಿಶ್ಚಿಯನ್ ಧರ್ಮದವರು ಕೂಡ ಚರ್ಚ್ಗೆ ಹೋಗಿ ನಮಸ್ಕಾರ ಮಾಡಿ ಬರ್ತೀವಿ. ಒಂದೊಂದು ಧರ್ಮಗಳನ್ನ ಮಾಡ್ಕೊಂಡಿದ್ದೀವಿ, ಹೌದಾ ಇಲ್ಲ? ಆದ್ರೆ ಶಾಲೆ ಅನ್ನೋದಕ್ಕೆ ಯಾವ ಧರ್ಮನೂ ಇಲ್ಲ, ಹೌದಾ ಇಲ್ಲ? ಯಾವಾಗ ಮಕ್ಕಳ ಉಜ್ವಲವನ್ನು ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಒಂದು ಶಾಲೆ ಬರ್ತದ, ಅಲ್ಲಿ ಯಾವತ್ತು ಜಾತಿ ತಾರತಮ್ಯ ತರಲೇಬಾರ್ದು. ಅಂದಾಗ ಮಕ್ಕಳ ಭವಿಷ್ಯ ಉಜ್ವಲ ಆಗತ್ತೆ.
Sir, now Mr. Chief Guest, Mr. Bhavesh sir, will deliver his inauguration speech for us.
Nothing, he is a very good man. He is doing a wonderful work in the school, this thing. And I think so, he will take the school to very big heights. That's it.
ಪ್ರತಿಭೆಯನ್ನು ನೋಡ್ಲಿಕ್ಕೆ ಬಂದಿದ್ದಾರೆ. ನಿಜವಾದ ವಿಷಯ ಅನಿಸ್ತದೆ. ಮೊಟ್ಟ ಮೊದಲು Karunad Vidyalaya tutorials, playroom, nursery, LKG, UKG ನಮ್ಮ ಸೇರು ಅತಿ ಒಂದು ಅಚ್ಚುಕಟ್ಟಾಗಿ, ಅದೇ ರೀತಿ ಅವರು ಸಂಪೂರ್ಣ ವಾರ್ತೆಯನ್ನು ಸಹ ಅವ್ರು ಮೇಂಟೈನ್ ಮಾಡ್ತಾರೆ. ವಿದ್ಯಾಭ್ಯಾಸಕ್ಕಾಗಿ ಅವರು ಸಹ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಒಮ್ಮೆ ಸಂಸ್ಥೆಗೆ ನಾವು ಒಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ದಾನಕ್ಕಿಂತ ವಿದ್ಯಾದಾನವು ಅತಿ ಒಳ್ಳೆಯದು ಅಂತ ಕೇಳ್ಪಟ್ಟಿದೆ. ಎರಡನೇ ಮಾತು ಏನ್ ಹೇಳ್ಬೇಕಂದ್ರೆ, ಇಷ್ಟೊಂದು ಟೀಚರ್ಸ್ ಅಚ್ಚುಕಟ್ಟಾಗಿ ಎಲ್ಲ ಯಾವ ಸ್ಟೆಪ್ಸ್ ನೋಡಿದ್ರೆ ನಾವು ಕುಂತಲ್ಲೇ ನಾವು ಸ್ಟೆಪ್ಸ್ ಹಾಕ್ಬೇಕಂತ ಇದ್ದೇವೆ. ಮೇಡಮ್ ಅವ್ರು ವಿಸಿಲ್ ಹೊಡಿತಾ ಹೊಂಡ್ರಿ ಅನ್ನೋಂಥದ್ದು ವಿಸಿಲ್ ಹೊಡಿತಿದ್ವಿ ಅನ್ನೋದು ಏನ್ ಗೆಸ್ಟ್ಗಳು ಸಿಟಿಯಲ್ಲಿ ಬಂತಾರೆ ಅಮದಾರದಲ್ಲಿ ಒಂದೇ ಒಂದು ಕಾರಣಕ್ಕೆ ವಿಸಿಲ್ ಹೊಡಿಲಿಲ್ಲ.
ಇವತ್ತು ಭಾರತ ದೇಶ ದಯಮಾಡಿ ಶಾಂತಿ. 3 ನಂಬರ್ ಬರ್ಬೇಕಪ್ಪ ಅಂದ್ರೆ ಇವತ್ತು ನಮ್ಮ ಭಾರತೀಯ ಮಾತೆಯ ಮಕ್ಕಳು ಈಗಾಗಲೇ ಪುಟ್ಟ ಮಕ್ಕಳು ನೋಡಿದ್ರು ತಮ್ಮೆಲ್ಲ ಒಂದು ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಭಾರತೀಯ ಮಾತೆಯ ಮಕ್ಕಳು ನಮ್ಮ ತಾಯಿ, ಹೆತ್ತ ತಾಯಿ, ತಂದೆ ತಾಯಿ ಅಂದ್ರೆ ಮೊದಲ ಪಾಠಶಾಲೆ. ನಂತರ ಈ ಗೋಪನಕೊಪ್ಪದಲ್ಲಿ ಈ ಒಂದು ಸುಳ್ಳದ ರೋಡಲ್ಲಿ ತಮ್ಮ ಮನೆಯನ್ನು ಮಾಡಿಕೊಂಡು ಅಲ್ಲೇ ಒಂದು ಬಾಡಿಗೆಯ ಶಾಲೆಯನ್ನು ತೆಗೆದಂತ ಪುಣ್ಯಾತ್ಮ ಶಿವಾನಂದಪ್ಪನವರು ಅವರಿಗೆ ಕೋಟಿ ಕೋಟಿ ತಾವೆಲ್ಲ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಿದ್ರು. ಯಾಕಂದ್ರೆ ಇಲ್ಲಿ ಅವರ ತಂದೆ ತಾಯಿ ಬಂದಿದ್ದಾರೆ. ತುಮಕಂಡಿಯ ಒಂದು ಬಾಜು ಹಳ್ಳಿ, ಆ ರೈತರ ಒಂದು ಆ ಹೊಲ ಕಡ್ಲಿ ಗಿಡ್ಲಿ ಎಲ್ಲ ತಂದವ್ರು ಯಾರು ಬಿಟ್ಕೊಟ್ಟು ಬಂದೇವೆ ಅಂತೇಳಿ ಆ ತಾಯಿ ಹೇಳಿದಾಗ ರೈತರ ಮಗ ಒಂದು ಶಾಲೆ ತೆಗಿತಾರಂದ್ರ ಇವತ್ತು ರೈತರಿಗೆ ಎಷ್ಟು ಕಿಮ್ಮತ್ತಿದೆ. ಚಪ್ಪಾಳೆ ಮೂಲಕ ಈ ಒಂದು ಭಾರತ ಮಾತೆಯ ರೈತರಿಗೆ ತಾವೆಲ್ಲ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕಾಗಿ ವಿನಂತಿ.
ಸ್ವಾಗತ ಕೊರುನಿ ಮನವೇ ಸ್ವಾಗತ ಕೊರುನಿ ಸುಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ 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 ಸ್ವಾಗತ ಸುಸ್ವಾಗತ.
ಬರ್ಲಿ ಜೋರ ಚಪ್ಪಾಳೆ. ನೀವ್ ಹೇಗ್ ಮಜಾ ಮಾಡ್ತೀರ ಹಂಗ್ ಮಾಡ್ತಾ ಇರ್ಬೇಕು ಹುಡುಗರೆ.
ಬರ್ಲಿ ಜೋರ್ ಚಪ್ಪಾಳೆ, ವಿಸಿಲ. ಹಾ, ಬರ್ಲಿ ಚಪ್ಪಾಳೆ.
आहा जुम तक जुम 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 तक जुम जुम तंदनना।
छोटा बच्चा जान के ना कोई आंख दिखाना रे। Are you crazy? You get eating duck.
गा रहा है ये।